ರಶ್ಮಿ ಚಂದ್ರಶೇಖರ್ ಘೋಡೆ ಅವರು ನಾಗಪುರ ನಿವಾಸಿ. ಅವರಿಗೆ ಕಳೆದ 20 ವರ್ಷಗಳಿಂದ ಸಂಧಿವಾತ ತೊಂದರೆ ಇದ್ದು, ಸಂಧಿಗಳಲ್ಲಿ ಕಠಿಣತೆ ಮತ್ತು ದೇಹದಲ್ಲಿ ಬಾವು ಇದ್ದ ಕಾರಣ ನಡೆಯಲು ಕೂಡ ಕಷ್ಟವಾಗುತ್ತಿತ್ತು.
ನನ್ನ ಹೆಸರು ರಶ್ಮಿ ಚಂದ್ರಶೇಖರ್ ಘೋಡೆ. ನಾನು ನಾಗ್ಪುರದವಳು. ನನಗೆ ಕಳೆದ 20 ವರ್ಷಗಳಿಂದ ಅರ್ಥರೈಟಿಸ್ ತೊಂದರೆ ಇತ್ತು. ನನ್ನ rheumatoid arthritis ಫ್ಯಾಕ್ಟರ್ ಸಹ ಪಾಸಿಟಿವ್ ಆಗಿತ್ತು. ನನ್ನ ದೇಹದಲ್ಲಿ ತುಂಬ ಕಠಿಣತೆ ಮತ್ತು ಬಾವು ಇತ್ತು. ಅದರಿಂದ ನನಗೆ ನಡೆಯಲು ತುಂಬ ಕಷ್ಟವಾಗುತ್ತಿತ್ತು.
ಅವರು ಹಲವಾರು ವೈದ್ಯರನ್ನು ಭೇಟಿಯಾದರು, ಆದರೂ ಯಾರಿಂದಲೂ ಅವರಿಗೆ ಶಾಂತಿ ಸಿಕ್ಕಿಲ್ಲ. ಆಗ ಅವರಿಗೆ ಮಾಡರ್ನ್ ಹೋಮಿಯೋಪತಿಯ ಬಗ್ಗೆ ಮಾಹಿತಿ ದೊರಕಿತ್ತು ಮತ್ತು ಅವರು ಅಲ್ಲಿ ಚಿಕಿತ್ಸೆಯನ್ನು ಪ್ರಾರಂಭಿಸಿದರು.
ನಾನು ಕಳೆದ 20 ವರ್ಷಗಳಿಂದ ಈ ತೊಂದರೆಗೆ ಹಲವಾರು ಟ್ರೀಟ್ಮೆಂಟ್ಸ್ಗಳನ್ನು ಟ್ರೈ ಮಾಡಿದ್ದೀನಿ. ಅನೇಕ ಡಾಕ್ಟರ್ಸ್ಗೆ ಕೂಡ ಭೇಟಿಯಾಗಿದ್ದೀನಿ. ಆದರೆ ನನಗೆ ಯಾವ ಸುಧಾರಣೆ ಕಂಡು ಬಂದಿರಲಿಲ್ಲ. ದೇಹದಲ್ಲಿ ತುಂಬ ಬಾವು ಮತ್ತು ಸಂಧಿಗಳಲ್ಲಿ ನೋವು ಕೂಡ ಇತ್ತು. ನಾನು ಮಾಡರ್ನ್ ಹೋಮಿಯೋಪ್ಯಾಥಿ ಚಿಕಿತ್ಸೆ ಪ್ರಾರಂಭಿಸಿದ ನಂತರ ಕಳೆದ 3 ತಿಂಗಳುಗಳಲ್ಲಿ ನನಗೆ ತುಂಬ ಶಾಂತಿ ಲಾಭ ಆಯಿತು. ಈಗ ನನ್ನ ತೊಂದರೆ 50% ಕಡಿಮೆ ಆಗಿದೆ ಮತ್ತು ನಾನು ಉತ್ತಮವಾಗಿ ಆರಾಮಾಗಿದ್ದೇನೆ.
ಮಾಡರ್ನ್ ಹೋಮಿಯೋಪತಿ ಚಿಕಿತ್ಸೆ ಪ್ರಾರಂಭಿಸಿದ ನಂತರ ರಶ್ಮಿ ಅವರಿಗೆ ಕೇವಲ 3 ತಿಂಗಳಲ್ಲಿ ಆರೋಗ್ಯದಲ್ಲಿ ಬಹಳ ಸುಧಾರಣೆ ಕಂಡುಬಂತು. ಅವರ ಸಂಧಿ ನೋವು ಮತ್ತು ದೇಹದ ಬಾವು ಕಡಿಮೆಯಾಗಿ ಅವರು ಮತ್ತೆ ಮೊದಲಿನಂತೆ ನಡೆಯಲು ಸಾಧ್ಯವಾಯಿತು. ಈಗ ರಶ್ಮಿ ಅವರು ಆರೋಗ್ಯಕರ ಮತ್ತು ಖುಷಿಯುತ ಜೀವನವನ್ನು ನಡೆಸುತ್ತಿದ್ದಾರೆ.